Hi everyone, Ashna family vlogsನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಎಲ್ಲರಿಗೂ welcome ಇದೆ. Welcome back to my channel. ಈಗ ನೋಡಿ ಫ್ರೆಂಡ್ಸ್, ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನಲ್ಲಿ ಏನಿದೆ ಅಂತ ಹೇಳಿ ನೋಡ್ಕೊರಿ. ಮತ್ತು ನಾನು ನಿನ್ನೆ ಬ್ಲಾಗ್ನಲ್ಲಿ ಹೇಳಿದ್ದೆ ಗೆಸ್ಟ್ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂತ ಹೇಳಿ. ಇವತ್ತು ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಯಾರು ನಮ್ಮ ಮನೆಗೆ ಗೆಸ್ಟ್ ಬಂದಾರ ಅಂತ ಹೇಳಿ. ನೋಡ್ರಿ, ನಿಮಗೂ ಇಷ್ಟ ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತಾ. ಅದಕ್ಕಿಂತ ಮುಂಚೆ ನಂದು ರುಟೀನ್ ನೋಡ್ರಿ ಫ್ರೆಂಡ್ಸ್. ಈಗ ನಾನು ಇದು ಬ್ರೇಕ್ಫಾಸ್ಟಿಗೆ ಏನು ಮಾಡ್ತಾಯಿದ್ದೀನಿ ಅದು ನೋಡಿರಿ ಫ್ರೆಂಡ್ಸ್. ನೋಡಿಂದ ಇವತ್ತಿನ ನಂದು ರುಟೀನ್ ಹೆಂಗೆ ಅನಿಸಿತು ಅದನ್ನು ಕಮೆಂಟ್ ಮಾಡಿ ಹೇಳಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರು ಹೊಸದಾಗಿ ನನ್ನ ಚಾನಲ್ ನೋಡೋಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬೆಲ್ ಐಕನ್ ಕ್ಲಿಕ್ ಮಾಡಿದರೆ ಬರೋದು ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಇರುತ್ತೆ ವಿಡಿಯೋ ಹಾಕಿದ ತಕ್ಷಣವೇ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿರಿ. ಮತ್ತು ನಿನ್ನೆ ಎಷ್ಟು ಒಳ್ಳೆ ಕಾಮೆಂಟ್ ಮಾಡಿದ್ರಿ ಎಲ್ಲರೂ, ಭಾಳ ನೀವು ಫ್ರೆಂಡನ್ನು ಸಬ್ಸ್ಕ್ರೈಬರ್ ಫ್ರೆ ನಂಗೆ ಕಮೆಂಟ್ ಮಾಡಿದ್ರಿ, ಚಲೋ ಬ್ಲಾಗ್ ಮಾಡಕತ್ತಿರಕ್ಕ, ಚಲೋ ಇದೇ ಥರ ಮಾಡಿರಿ ಅಂತ ಹೇಳಿದರು. ತುಂಬ ತುಂಬ thanks ರೀ ಫ್ರೆಂಡ್ಸ್. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ, ಇದೇ ಥರ ಕಾಮೆಂಟ್ ಒಳ್ಳೆ ಕಾಮೆಂಟ್ ಮಾಡ್ತಾ ಇರಿ. ನಿಮ್ಮ ಕಮೆಂಟ್ ನನಗೆ ಭಾಳ ಇಷ್ಟ ಆಗುತ್ತೆ. ಮತ್ತು ನೋಡೋಕೆ ಓದಿದ್ರೆ ನಂಗೆ ಭಾಳ ಖುಷಿ ಆಗುತ್ತೆ, ಇಷ್ಟು ಒಳ್ಳೆ ಕಾಮೆಂಟ್ ಮಾಡಕತ್ತೀರಿ ಅಂತ ಹೇಳಿ. ಯಾಕಾಗಿ ಹಿಂಗೆ ಸಪೋರ್ಟ್ ಮಾಡ್ತಾ ಇರ್ರಿ, ಒಳ್ಳೆ ಒಳ್ಳೆ ಬ್ಲಾಗ್ ಬರ್ತಾವೆ. ಮತ್ತು ಇವತ್ತು ನಮ್ಮ ಮನೆಗೆ ಸ್ಪೆಷಲಾಗಿ ಗೆಸ್ಟ್ ಯಾರು ಬಂದಾರ ಅಂತ ಹೇಳಿ ಹೇಳಿ ನೋಡಿರಿ, ನಿಮ್ಗೆಲ್ಲರಿಗೂ ಖುಷಿ ಆಗುತ್ತೆ ರೀ ಅದು. ಓಕೆ ಫ್ರೆಂಡ್ಸ್, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಫುಲ್ ವಾಚ್ ಮಾಡಿರಿ. ಹಂಗಂದ್ರೆ ಡೀಟೇಲ್ ಆಗಿ ಇವತ್ತಿನ ಬ್ಲಾಗ್ ಗೊತ್ತಾಗುತ್ತೆ ಮತ್ತು ಎಲ್ಲರಿಗೂ ಖುಷಿ ಆಗುತ್ತೆ ರೀ ನೋಡಿ. ಓಕೆ ಫ್ರೆಂಡ್ಸ್, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ, ಏನಿದೆ ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ್. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಮತ್ತು ಸ್ಟವ್ ಎಲ್ಲ ಕ್ಲೀನ್ ಮಾಡೀನಿ ಮೊದಲೇ. ಈಗ ಕೌಂಟ್ರ್ ಟಾಪ್ ಅಷ್ಟೇ ನಾನು ಕ್ಲೀನ್ ಮಾಡಿದ್ದಿಲ್ಲ. ಇದು ಟಾಪ್ ಎಲ್ಲ ಕ್ಲೀನ್ ಇದ್ದರೆ ನಮಗೆ ಖುಷಿ ಆಗುತ್ತೆ ಅಡುಗೆ ಮಾಡೋಕೆ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಬೆಳಗ್ಗೆ ಈಗ ಮಕ್ಕಳಿಗೆ ಅಂತ ಹೇಳಿ ಈಗ ಬ್ರೇಕ್ಫಾಸ್ಟಿಗೆ ನಾನು ಲೆಮನ್ ರೈಸ್ ಮಾಡ್ತಾಯಿದ್ದೀನಿ. ಭಾಳ ಟೇಸ್ಟಿಯಾಗಿ ಆಗುತ್ತಾ. ಈಗ ನೋಡಿರಿ ಫ್ರೆಂಡ್ಸ್, ನಾ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡಿಂದ ಈಗ ನಾನು ಲೆಮನ್ ರೈಸ್ ಮಾಡ್ತಾಯಿದ್ದೀನಿ. ಫಸ್ಟ್ ಆಯಿಲ್ ಹಾಕಿದೆ, ಜೀರಿಗೆ ಸಾಸಿವೆ ಹಾಕೀನಿ, ಆನಿಯನ್ ಹಾಕೀನಿ, ಟೊಮೆಟೊ ಹಾಕೀನಿ. ಈಗ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ್. ಈಗ ನಾನು ಸ್ವಲ್ಪ ಕೊತ್ತಂಬರಿ ತೊಗೊಂಡಿನಿ. ಈಗ ನೋಡಿ ಫ್ರೆಂಡ್ಸ್, ಹಸಿ ಹಸಿಮೆಣ್ಸಿನ್ಕಾಯಿ ಹಾಕೀನಿ. ಸ್ವಲ್ಪ ಇದು ಕೊತ್ತಂಬರಿ ರೀ, ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಅಂದರೆ ನನಗೆ ಟೈಮ್ ಇದ್ದಿಲ್ಲ, ಅದು ಮಾಡ್ಕೊಂಡಿದ್ದಿಲ್ಲ. ಈಗ ಎಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ನೋಡಿರಿ ಫ್ರೆಂಡ್ಸ್, ಈ ಥರ ಹುಲ್ಲದು ಇರ್ತಾವಲ್ಲ ತೆಗೆದು ಬಿಡಬೇಕೆಲ್ಲ. ತೆಗ್ದಿಂದ ಇದು ಎಲ್ಲ ಕಟ್ ಮಾಡಿ ಇದ್ರೊಳಗೆ ಹಾಕೋದು ನೋಡಿರಿ ಫ್ರೆಂಡ್ಸ್. ಭಾಳ ಟೇಸ್ಟಿಯಾಗಿ ಆಗುತ್ತಾ, ಯಾರು ಈ ಥರ ಮಾಡೋಂಗಿಲ್ಲ, ಮಾಡಿರಿ ಫ್ರೆಂಡ್ಸ್. ಈಗ ನೋಡಿರಿ, ಕರಿಬೇವು ಹಾಕೀನಿ, ಸ್ವಲ್ಪ ಅರಿಶಿನ ಪೌಡ್ರ್ ಹಾಕೀನಿ, ಉಪ್ಪು ಹಾಕೀನಿ, ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ನೋಡಿ ಸಾಲ್ಟ್ ಹಾಕಿ ನೋಡಿರಿ ಫ್ರೆಂಡ್ಸ್. ಈಗೆಲ್ಲ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಎದ್ದ ಕೂಡಲೇ ಅಂದರೆ ಜಲ್ದಿ ಫಾಸ್ಟಾಗಿ ಮಾಡಬೇಕಾಗುತ್ತಾ, ಯಾಕಂದರೆ ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೆ ಕಳಿಸ್ಬೇಕಾಗುತ್ತಲ್ಲ, ಹಾಗಾಗಿ ಲಂಚ್ ಬಾಕ್ಸ್ನ ಇದೆ ಮತ್ತು ಬ್ರೇಕ್ಫಾಸ್ಟಿಗೆ ಇದೆ ಮಾಡಿ ಮತ್ತು ಲಂಚಿಗೂ ಇದೇ ಬೇಕಾಗುತ್ತೆ ಅವ್ರಿಗೆ. ಎರಡು ಟೈಮ್ ಬ್ರೇಕ್ ಇರ್ತಾವಲ್ಲ, ಹಾಗಾಗಿ ಈಗ ಏನಾರ ಒಂದು ಮಾಡಬೇಕು. ಭಾಳ ಫಾಸ್ಟ್ ಅಂದರೆ ಫಾಸ್ಟ್ ಮಾಡಬೇಕು, ಯಾಕಂದರೆ ಬೆಳಗ್ಗೆ ಎದ್ದ ಕೂಡಲೇ ಕೆಲಸ ಜಾಸ್ತಿ ಇರ್ತಾವೆ ರೀ ಫ್ರೆಂಡ್ಸ್ ಎದ್ದ ಕೂಡಲೇ. ಈಗ ನೋಡಿ ಫ್ರೆಂಡ್ಸ್, ನಾನು ಲೆಮನ್ ರೈಸ್ ಮಾಡ್ತಾಯಿದ್ದೀನಿ. ಇದು ಒಂದು ಫುಲ್ ಒಂದು ಲೆಮನ್ ಹಾಕ್ತಾಯಿದ್ದೀನಿ. ಈಗ ನೋಡಿರಿ, ರಸ ಬಹಳ ಇದೆ ಇದ್ರೊಳಗೆ. ಈಗ ಸ್ವಲ್ಪ ಉಲ್ಟಾ ಮಾಡಿ ಹಿಂಡ್ಬೇಕು ರೀ ಇದು ಲೆಮನ್ಗೆ. ಈ ಥರ ಮಾಡಿದರೆ ಎಲ್ಲ ಬಂದುಬಿಡ್ತೀರಿ ರಸ ಈಸಿಯಾಗಿ. ನೋಡಿರಿ ಫ್ರೆಂಡ್ಸ್, ಈ ಥರ ಒಂದು ಒಳ್ಳೆ ಟಿಪ್ಸ್ ಅಂಥೇಳಿ ಅನ್ಕೊತೀನಿ ನಾನು, ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ ಈ ಥರ. ಈಗೆಲ್ಲ ಲೆಮನ್ ಹಾಕಿಂದ ಎಲ್ಲ ಇದು ಮಿಕ್ಸ್ ಮಾಡ್ಕೊಂಬಿಡ್ಬೇಕು ನೋಡಿರಿ ಫ್ರೆಂಡ್ಸ್. ಈ ಥರ ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕು ರೀ, ಹಾಗಂದ್ರೆ ಎಲ್ಲ ಭಾಳ ಟೇಸ್ಟಿ ಆಗುತ್ತೆ. ಟೊಮ್ಯಾಟೊ ಈ ಥರ ಹಾಗೆ ಇದ್ದರೆ ಎಲ್ಲ ಮಕ್ಕಳು ತೆಗೆದು ತಿಂದ್ಬಿಡ್ತಾರೆ. ಬಿಸಿ ಬಿಸಿ ಅನ್ನ ಮಾಡಿ ನಾನು. ಈಗ ನೋಡಿರಿ ಫ್ರೆಂಡ್ಸ್, ಮ ಇದು ರಾತ್ರಿಗೆ ಉಳಿದಿದ್ದು ಅನ್ನ ಇದ್ದಿಲ್ಲ, ಹಾಗಾಗಿ ನಾನು ಈಗ ಫ್ರೆಶ್ ಆಗಿ ಅನ್ನ ಮಾಡಿಕೊಂಡೆ. ಮಾಡಿ ಇದರೊಳಗೆಲ್ಲ ಈ ಥರ ಉದುರುದ್ರಾಗಿ ಅನ್ನ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಈ ಥರ ಮಿಕ್ಸ್ ಮಾಡಿಕೊಂಡು ಇದ್ರೊಳಗೆ ಅನ್ನ ಎಲ್ಲ ಹಾಕೋದು ನೋಡಿರಿ ಫ್ರೆಂಡ್ಸ್. ಯಾಕಂದರೆ ನಾನು ರಾತ್ರಿಗೆ ಉಳಿದಿದ್ರೆ ಮಾಡ್ತೀನಿ ಫ್ರೆಂಡ್ಸ್, ಇಲ್ಲಾಂದರೆ ಬೆಳಗ್ಗೆ ಮತ್ತೆ ಮಾಡಿ ಮಕ್ಕಳಿಗೆ ಈ ಥರ ಟಿಫಿನ್ಗೆ ಮಾಡಿ ಕಳಿಸ್ತೀನಿ ರೀ ಫ್ರೆಂಡ್ಸ್. ಮತ್ತು ರಾತ್ರಿಗೆ ಉಳ್ದಿದ್ದ ಮಾಡಬೇಕು ಚಿತ್ರಾನ್ನ ಲೆಮನ್ ರೈಸ್ ಅಂತದು ಹಂಗೇನಿಲ್ಲ, ಬಿಸಿ ಮಾಡಿ ಮತ್ತು ಈ ಥರ ನಾನು ಮಾಡ್ತೀನಿ ರೀ. ಯಾಕಂದರೆ ಲೆಮನ್ ರೈಸ್ ಚಿತ್ರಾನ್ನ ಮಕ್ಕಳಿಗೆ ಭಾಳ ಇಷ್ಟ ಆಗುತ್ತೆ. ಮೊಸರು ಜೊತೆ ಎಂಜಾಯ್ ಮಾಡ್ತೀವಿ ನಾವು ಎಲ್ಲರೂ. ಈಗ ನೋಡಿರಿ ಫ್ರೆಂಡ್ಸ್, ಇದು ಎಲ್ಲ ಮಿಕ್ಸ್ ಆಗಿದೆ, ಕಲರ್ಫುಲ್ಲಾಗಿ ಎಷ್ಟು ಟೇಸ್ಟಿಯಾಗಿ ಕಾಣಿಸ್ತಾ ಇದೆ ಲೆಮನ್ ರೈಸ್. ಈ ಥರ ನೀವು ಮಾಡಿಲ್ಲ ಅಂದರೆ ಟ್ರೈ ಮಾಡಿರಿ ಫ್ರೆಂಡ್ಸ್. ರೆಡಿ ಆಗಿ ಪೀನಟ್ಸ್ ಇದು ಸಿಪ್ಪೆ ಎಲ್ಲ ತೆಗೆದು ಹುರಿದಿದ್ದೆ ಪೀನಟ್ಸ್ ಫ್ರೆಂಡ್ಸ್. ಇದು ಸ್ವಲ್ಪ ಫ್ರೈ ಮಾಡ್ಕೊತೀನಿ, ಸ್ವಲ್ಪ ಸಾಲ್ಟ್ ಹಾಕ್ತೀನಿ ಇದ್ರೊಳಗೆ, ಹಾಕಿ ಮಾಡಿದರೆ ಟೇಸ್ಟಿ ಆಗುತ್ತೆ. ಈಗ ಲೆಮನ್ ರೈಸ್ ಮೇಲೆ ಹಾಕಿಬಿಡೋದ್ರಿ, ಸ್ವಲ್ಪ ಕ್ರಿಸ್ಪಿಯಾಗಿ ಬಾಯಾಗ ಬರ್ತಲ್ಲ, ಚೆನ್ನಾಗಿ ಅನ್ಸುತ್ತೆ ರೀ ಊಟ ಮಾಡೋತ್ನಾಗ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಬಿಸಿ ಆಗಿದೆ. ಈಗ ರೈಸ್ ಮೇಲೆ ಹಾಕ್ಬಿಡ್ತೀನಿ ನೋಡಿರಿ, ಭಾಳ ಟೇಸ್ಟಿ ಆಗುತ್ತೆ. ಈ ಥರ ನೀವು ಮಾಡಿರಿ, ಮಾಡಿಲ್ಲ ಅಂದರೆ ಭಾಳ ಸೂಪರಾಗಿ ಆಗುತ್ತೆ ರೀ ಲೆಮನ್ ರೈಸ್ ರೆಡಿ. ಈಗ ನೋಡಿರಿ, ಸೆಕೆಂಡ್ ಟೈಮ್ ನಾನು ಕ್ಲೀನ್ ಮಾಡ್ತಾ ಇರೋದು ಸ್ಟವ್. ಯಾಕಂದರೆ ಆವಾಗಿಂದ ಯಾವಾಗಲೇ ಸ್ವಲ್ಪ ಅಡುಗೆ ಆಗಿಂದ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಕೈ ಆಡಿಸಿದ್ರೆ ಕ್ಲೀನಾಗಿರುತ್ತೆ ಕೌಂಟ್ರ್ ಟಾಪ್ ಮತ್ತು ಸ್ಟವ್ ರೀ. ಈಗ ನಾನು ಹಾಲು ಮತ್ತು ಮೊಸರು ಮತ್ತು ಇದು ಬಿಸ್ಕೆಟ್ ತರ್ಸೀನಿ. ಇದು ಕರ್ಡ್ ಮಸ್ತ್ ಇರ್ತದೆ, ಹ್ಯಾಟ್ಸನ್ ಕರ್ಡ್ ರೀ ಇದು, ಭಾಳ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಈಗ ಆರೋಗ್ಯ ಹಾಲು ಮತ್ತು ಈಗ ಚಹಾ ಮಾಡ್ತಾಯಿದ್ದೀನಿ. ಮಕ್ಕಳು ಚಹಾ ಕುಡಿದು ಹೋಗ್ತಾರಂತೆ, ಟಿಫಿನ್ ಅಲ್ಲೇ ಮಾಡ್ತಾರಂತೆ, ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಹಾಲು ಹಾಕೀನಿ ಮತ್ತು ಹಾಲು ಸ್ವಲ್ಪ ಕೆಳಗೆ ಬಿತ್ತು. ಈಗ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಇದೇ ಕೆಲಸ ಆಗ್ಬಿಡ್ತ್ರಿ, ಮಾಡಿದ್ದೇ ಮಾಡೋದು ಬೆಳಗ್ಗೆ ಎದ್ದ ಕೂಡಲೇ. ಯಾಕಂದರೆ ಕೆಲಸ ಇರುತ್ತೆ ಮತ್ತು ಇದು ಒಂದು ಜಾಸ್ತಿ ಕೆಲಸ ಆಗ್ಬಿಡುತ್ತೆ, ಇದೇ ಕ್ಲೀನ್ ಮಾಡೋದು, ಇದೇ ಎಲ್ಲ ಮಾಡೋದು. ಈಗ ಟಿಫಿನ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು ವಾಶ್ ಮಾಡಿಂದ. ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾನು ಚಹಾ ಮಾಡಾಕತ್ತೀನಿ. ಹಾಲು ಸ್ವಲ್ಪ ನೀರು ಹಾಕ್ತೀನಿ. ಈಗ ಸ್ವಲ್ಪ ಫಸ್ಟ್ ಚಹಾ ಪುಡಿ ಹಾಕ್ತೀನಿ. ಸಕ್ಕರೆನ ಒಳಗಿದ್ದೆ ತೆಗ್ದಿದ್ದಿಲ್ಲ, ಹಾಗಾಗಿ ಫಸ್ಟ್ ಸಕ್ಕರೆ ಫಸ್ಟ್ ಚಹಾ ಪುಡಿ ಹಾಕಿದೆ, ಆಮೇಲೆ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಈ ಥರ ಚಹಾ ಎಂಜಾಯ್ ಮಾಡಬೇಕು. ಈಗ ಗೆಸ್ಟ್ ಬರ್ತಾರ ನೋಡ್ರಿ ಫ್ರೆಂಡ್ಸ್. ನಾವು ಗೆಸ್ಟ್ ಯಾರು ಬರ್ತಾರೆ ಬರ್ತಾರ ಅಂತ ಹೇಳಿದ್ದೆಲ್ಲ ನಿನ್ನೆ ಬ್ಲಾಗ್ನಲ್ಲಿ, ಅದು ನೋಡ್ರಿ ಫ್ರೆಂಡ್ಸ್, ಈಗ ಬರ್ತಾರ ನೋಡ್ರಿ ಫ್ರೆಂಡ್ಸ್. ಬರ್ರಿ ಗೆಸ್ಟ್ ಅವರೇ. ಇವರೇ ನೋಡ್ರಿ ನಮ್ಮ ಗೆಸ್ಟ್, ಕ್ಯೂಟಾಗಿ ಎಷ್ಟು ಮುದ್ದಾಗಿದ್ದಾರ. ನಾವೇ ಇದ್ರ ಹೆಸರಿಟ್ಟಿವಿ ಕಿಟ್ಟಿ ಅಂತ ಹೇಳಿ. ಭಾಳ ಕ್ಯೂಟ್ ಇದ್ದಾಳ್ರಿ ಈಕೆ, ಎಷ್ಟು ಮುದ್ದಾಗಿದ್ದಾಳೆ ನೋಡ್ರಿ ಫ್ರೆಂಡ್ಸ್.
देखो.
ತೂ ಪದಕರ ನೋಡಿ ಫ್ರೆಂಡ್ಸ್, ನಮ್ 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 ಕಿಟ್ಟಿ ಹೇಗಿದ್ದಾಳ ಹೇಳಿ ಸ್ವಲ್ಪ.
ಎಲ್ಲರೂ ಬಹಳ ಪ್ರೀತಿ ಮಾಡಕತ್ತಾರ ಕಿಟ್ಟಿಗೆ. ಎಷ್ಟು ಪ್ರೀತಿಯಾಗಿದ್ದಾಳೆ ನೋಡ್ರಿ ಫ್ರೆಂಡ್ಸ್ ಕಿಟ್ಟಿ ಪ್ರೀತಿ.
ಕಿಟ್ಟಿ ಅಲ್ರಿ, ಕಿಟ್ಟಿನೇ.
ಕಿಟ್ಟಿ.
ಇವರು ಇವ್ರು ಏನಂತಾರೆ ನಸೀಮಾ, ಆಕಿಗೆ ಮಂಡಿ ಮಂಡಿ ಅಂತ ನೋಡ್ರಿ,
ಹ್ಞೂ <laughs>
ಮಂಡವ
ಮಂಡವ ಮಂಡವ ಅಂತಾರೆ.
ಎಲ್ಲರಿಗೂ ಇಷ್ಟ ಆದರೆ ಕಾಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನಮ್ಗೆ ಎಷ್ಟು ನೋಡ್ರಿ ಎಷ್ಟು ಮುದ್ದಾಗಿದ್ದಾರ ಕಿಟ್ಟಿ.
ಪರ್ಸನ್ ಕ್ಯಾಟ್ರಿ ಅದು ಮಮ್ಮಿ, ಅದು ಪರ್ಸನ್ ಕ್ಯಾಟ್ರಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ಗೆ cat ಅಂದರೆ ಭಾಳ ಇಷ್ಟ. ಹಾಗಾಗಿ ನಾನು ಬ್ಯಾಡ ಅಂತಂದೆ, ಅಂದ್ರೆ ನಾ ಇವರು ತಗೊಂಬಂದಾರ. ಏನು ರೀ, ಎಲ್ಲಿಂದ ತೊಗೊಂಬಂದ್ರಿ?
ಅದು ನಮ್ಮ ಫ್ರೆಂಡ್ ಕೊಟ್ಟಿದ್ದಾರ, ಅದಕ್ಕೆ ಹಂಗೆ ತೊಗೊಂಬಂದೆ ನಾನು.
ಹ್ಞೂ
ಇದಕ್ಕೆ ನಾನು ಪೇ ಮಾಡಿದ್ದೀನಿ,
ಹ್ಞೂ ಎಷ್ಟು ರೀ ಇದಕ್ಕೆ?
ಎಷ್ಟು ಪೇ ಮಾಡಿ ಅಂತ ಹೇಳಿಲ್ಲ, ಹೇಳಲ್ಲ. ಹ್ಞೂ,
ಯಾವ ಊರ್ಲಿಂದ ತಂದಾರ ನೀವು?
ನಾ ಬಿಜಾಪುರಿಂದನೇ, ಇಲ್ಲೇ ನಮ್ಮ ಫ್ರೆಂಡ್, ನಮ್ಮ ಕ್ಲಾಸ್ಮೇಟ್ ಅವ್ರದ್ದು.
ಇಲ್ಲ, ಅವ್ರು ಎಲ್ಲಿಂದ ತಂದಾರ?
ಅವ್ರು ಎಲ್ಲಿ ತಂದಾರೆ ಗೊತ್ತಿಲ್ಲ. ಮತ್ತು ಇವರು ಇವ್ರು ದೊಡ್ಡದು ಬ ಇದೆ ಕಿಟನ್, ಇಷ್ಟು ದೊಡ್ಡದು cat ಇದೆ.
ಹ್ಞೂ ಹ್ಞೂ
ಅದು ಮರಿ ಹಾಕಿತ್ತು ನಾಲ್ಕು, ಒಂದು ನನ್ಗೆ ಕೊಟ್ಟಿದ್ದಾರೆ ಅವರು.
ಹ್ಞೂ ಇದು ನಾಲ್ಕಿದ್ವೇನು? ಒಂದು ಕೊಟ್ಟಾರೇನು ರೀ ನಿಮ್ಗೆ?
ಹ್ಞೂ, ಎರಡು ಪಂಚ್ ಫೇಸ್, ಎರಡು ಡಾಲ್ ಫೇಸ್ ಇದ್ದು.
ಹ್ಞೂ ಮಕ್ಕಳಿಗೆ ಭಾಳ ಆಟ, ಮಕ್ಕಳು ಭಾಳ ಆಟ ಮಾಡಕತ್ತಿದ್ರು, ಹಂಗಾಗಿ ಇವರು ತೊಗೊಂಬಂದಾರ. ಮಕ್ಕಳಕ್ಕಿಂತ ಜಾಸ್ತಿ ಇವ್ರಿಗೆ ಇಷ್ಟ ನೋಡ್ರಿ ಇದು cat, ಹೌದಿಲ್ಲ?
ನಾ cat ಲವರ್ ರೀ, ಪೆಟ್ ಲವರ್ ಕೂಡ.
ಹ್ಞೂ
ನಾ ಏನು ನನಗೆ ರ್ಯಾಬಿಟ್, ಕ್ಯಾಟ್ಸ್ ಅಂದರೆ ಪಾರಿವಾಳ ಅಂದ್ರೆ ಭಾಳ ಇಷ್ಟ.
ಹ್ಞೂ ಭಾಳ ಇಷ್ಟ ಇವ್ರಿಗೆ.
ಆದರೆ ಇವ್ರು ಇವ್ರಿಗೋಸ್ಕರ ನಾ ತಂದಿಲ್ಲ, ಇವ್ರು ಬೇಡ ಬೇಡ ಅಂತಾರೆ.
ಅಲ್ಲ, ತಂದಿಂದ ಅವ್ರಿಗೆ ಭಾಳ ಕೇರ್ ಮಾಡಬೇಕು. ಒಂದೊಂದು ಸಲ ನಾವು ಮನ್ಯಾಗ ಇರ್ತೀವಿ, ಒಂದೊಂದು ಸಲ ಊರಿಗೆ ಹೋಗಿರ್ತೀವಿ, ಎಲ್ಲಾರ ಹೊರಗಡೆ ಹೋಗಿರ್ತೀವಿ. ಮತ್ತು ಮನೆಗೆ ಭಾಳ ಕೇರ್ಫುಲ್ ತೊಗೋಬೇಕಾಗುತ್ತೆ ಇವ್ರಿಗೆ. ಹಾಗಾಗಿ ನೋಡಿರಿ ಫ್ರೆಂಡ್ಸ್, ಮನುಷ್ಯರನ್ನು ಕೇಳಿ ತಿಂತೀವಿ, ಕೇಳಿ ತೊಗೊತೀವಿ. ಅಂದರೆ ಇವ್ರಿಗೆ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಇದಕ್ಕಾಗಿ ಏನು ತರಕ್ಕೆ ಬೇಡ ಅಂತ ಹೇಳ್ತೀನಿ. ಈಗ ಇವರು ಕೇಳಿಲ್ಲ ಮಕ್ಕಳು, ಮತ್ತು ಇವರು ತೊಗೊಂಬಂದೇ ಬಂದುಬಿಟ್ಟಾರೆ ನೋಡಿರಿ ಫ್ರೆಂಡ್ಸ್. ಇವರೇ ನಮ್ಗೆ ಗೆಸ್ಟ್ ಇವತ್ತಿನ. ನೋಡಿರಿ ಫ್ರೆಂಡ್ಸ್, ಎಷ್ಟು ಕ್ಯೂಟ್ ಇದ್ದಾಳೆ ನೋಡ್ರಿ. ಈಕಿನ ಹೆಸ್ರು ಕಿಟ್ಟಿ. ಫೇಸ್ ಇದ್ರ ದಿಕ್ಕಾವ್ ಹಿಂಗೆ ಪಂಚ್ ಫೇಸ್ ಅಂತ ನೋಡ್ರಿ ಫ್ರೆಂಡ್ಸ್.
ಇದು ಪಂಚ್ ಫೇಸ್ ರೀ ಇದು ಫ್ರೆಂಡ್ಸ್, ಪರ್ಷಿಯನ್ ಕಿಟನ್ ಇದು, ಪಂಚ್ ಫೇಸ್ ಅಂತಾರೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇವರು ಪಂಚ್ ಫೇಸ್ ಇದ್ದಿದ್ದಕ್ಕೆ ಮಂಡಿ ಮಂಡಿ ಅಂತ ಹೇಳ್ತಾ ಇದ್ದಾರೆ, ಮಂಡವ ಮಂಡವ ಅಂತ ಹೇಳಿ.
ನಾನು ಮಂಡವ ಅಂಥೇಳಿ ಹೆಸರಿಟ್ಟಿನಿ ರೀ ಈಕೀಗ. ಅಂದರೆ ಕಿಟ್ಟಿ ಅಂತನೇ ಕರಿತೀನಿ, ಪ್ರೀತಿಲಿಂದ ಮಂಡವ. ಮಂಡಿ ಸ್ವಲ್ಪ ಮೂಗು ಮಂಡಿ ಐತ್ರಿ ಈಕಿಂದು, ಪಂಚ್ ಫೇಸ್ ಇದೆ ಅಲ್ಲ, ಹಾಗಾಗಿ ಭಾಳ ಕ್ಯೂಟ್ ಇದ್ದಾಳೆ ರೀ. ಅಂದರೆ ಭಾಳ ಸೈಲೆಂಟ್ ಇದ್ದಾಳೆ, ಏನು ಅಷ್ಟು ಇದು ಮಾಡೋಂಗಿಲ್ಲ.
ಏ ಸೈಲೆಂಟ್ ಇಲ್ಲ, ನೋಡಿದ್ರಿಲ್ಲ ಹೆಂಗ್ ಮಾಡ್ತಾಳ.
ಇಲ್ಲ, ನನ್ನ ನೀವೆಲ್ಲರೂ ಹೊರಗಡೆ ಹೋಗ್ತೀವಿ ಹೋಗಿರ್ತೀರಲ್ಲ, ಅವಾಗ ಸೈಲೆಂಟ್ ಆಗಿರ್ತಾಳೆ ಪಾಪ.
ಇಲ್ಲ, ಹುಡುಗರು ಬಂದ ಕೂಡಲೇ ಅವ್ರ ಜೊತೆ ಈಕಿನ ಸ್ಟಾರ್ಟ್.
ಹ್ಞೂ ಮತ್ತೆ ಈಕಿಂದ ಆಟ ಸ್ಟಾರ್ಟ್ ರೀ ಈಕಿಂದ. ಹ್ಞೂ
ಸ್ಕೂಲಿಂದ ಹುಡುಗರು ಬಂದ್ಮೇಲೆ ಸ್ಟಾರ್ಟ್ ಮಾಡ್ತಾಳೆ ಇವಳು.
ಹ್ಞೂ ಹ್ಞೂ ನೋಡ್ರಿ ಹೆಂಗೆ ನೋಡಕತ್ತಾಳೆ ನಿಮ್ಗೆ ಎಲ್ಲರಿಗೂ. ಫ್ರೆಂಡ್ಸ್ ಹಾಯ್ ಅಂತ ಹೇಳ ಕಿಟ್ಟಿ.
ಕಿಟ್ಟಿ ಹಾಯ್ ಹಾಯ್ ಬೇಟಾ,
ಫ್ರೆಂಡ್ಸ್ ಹಾಯ್ ರೀ, ಹಾಯ್ ಅಂತ ಹೇಳ.
ಅಮ್ಮು ಹಾಯ್,
ಏಮ್ಮಿ ತಗೋರಿ ಈ ಕಡೆ ಸೈಡ್.
ಅಮ್ಮು hi hi Kittu hi hi friends.
hi ಅಂತ ಹೇಳ. hi ಎಲ್ಲರಿಗೂ ಹಾಯ್.
ಎಲ್ಲರೂ ಕಮೆಂಟ್ ಮಾಡಿ ಹೇಳಿ ಹೆಂಗೆ ಅನಿಸ್ತಿದ್ಲು ನಿಮಗೆ ನಮ್ಮ ಕಿಟ್ಟಿ. ಮುದ್ದಾಗಿ ಕ್ಯೂಟಾಗಿ ಎಷ್ಟು ಸ್ಮಾರ್ಟ್ ಇದ್ದಾಳೆ ನೋಡ್ರಿ ಪಾಪ. ಅವ್ರ ಅಮ್ಮಗ ಅವ್ರ ತಂಗಿಗೆ ಅವ್ರ ತಮ್ಮಗೆ ಬಿಟ್ಟು ಇಲ್ಲಿ ಬಂದಾಳ್ರಿ ನಮ್ಮ ಹತ್ರ. ಏ Kitty Kitty Kitty, so cute cutie.
रोज भी उन्हें खेलते रहते नहीं तो मैं खिलाना नहीं तो बॉल सी उछलते रहते, रोज इधर वीडियो लेना.
ಏ ಆಟ ನೋಡ್ರಿ ಕಿಂದ ಕಿಟ್ಟಿದು ಹೆಂಗೆ ಮಾಡ್ತಾಳೆ. ಬಾಲ್ ತೊಗೊಂಡು ಆಟ. ಎಲ್ಲಿಟ್ರೇನು ಬಾಲ್? ಅದಿಲ್ಲ, ಸಿಗ್ತಾ ಇಲ್ಲ.
ಎಲ್ಲೇ ಎಲ್ಲಿಟ್ಟಾರ ಹುಡುಗರು.
ನಾಳೆ ನೋಡಂತ.
ಇದು ಮೂರ್ನಾಲ್ಕು ದಿನ ಆಯ್ತು ಫ್ರೆಂಡ್ಸ್ ತಂದು. ಇವತ್ತು ನಿಮ್ಗೆ ಇವತ್ತು ವಿಡಿಯೋಲಿ ತಗೊಳ್ತಾ ಇದೀವಿ ಇದಕ್ಕೆ. ಯಾಕ್- ಯಾಕಂದ್ರೆ ಒಂಥರ ಇದ್ಲಾಕಿ ಬಿಟ್ಟು ಬಂದಾಳ ಅಂತ ಹೇಳಿ ಮನೆಯಲ್ಲಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಕಿಟ್ಟಿ ಎಷ್ಟು ಕ್ಯೂಟಾಗಿ ಎಷ್ಟು ಮುದ್ದಾಗಿದ್ದಾಳ. ಹಾಗಾಗಿ ಇದೇ ನಾನು ಹೇಳ್ತಿ ಹೇಳಿದ್ದಲ್ಲ, ಈಗ ನಂದು ಅಡುಗೆ ಎಲ್ಲ ಆಯಿತು. ಈಗ ಕಿಟ್ಟಿಗೆ ತೋರಿಸ್ತಾ ಇದ್ದೀನಿ. ಇವರೇ ನೋಡ್ರಿ ನಮ್ಮ ಮುದ್ದಾಗಿರೋದು ಕ್ಯೂಟಾಗಿ ಗೆಸ್ಟ್. ಅದೇ ಹೇಳಿದ್ದಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಮಾಡ್ತೀನಿ ಅಂತ ಹೇಳಿ, ಯಾರು ನಮ್ಮ ಮನೆಗೆ ಗೆಸ್ಟ್ ಬರ್ತಾರ ನೋಡ್ರಿ ಅಂತಂದಿದ್ದಲ್ಲ, ಇವರೇ ನಮ್ಮ ಗೆಸ್ಟ್ ನೋಡ್ರಿ ಫ್ರೆಂಡ್ಸ್. ಹಾಯ್ ಅಂತ ಹೇಳ ಕಿಟ್ಟಿ, ಎಲ್ಲರಿಗೂ ಹಾಯ್ ಅಂತ ಹೇಳಿ. ಬೇಡ ಅಂತ ಹೇಳಿ ನೋಡ್ರಿ ಫ್ರೆಂಡ್ಸ್. ಹಾಯ್, ಮುದ್ದಾಗಿ ಕ್ಯೂಟಾಗಿದ್ದಾಳೆ ನೋಡ್ರಿ ಫ್ರೆಂಡ್ಸ್ ಕಿಟ್ಟಿ. ನಾವು ಹೆಸರಿಟ್ಟಿದ್ದು ಕಿಟ್ಟಿ ರೀ ಫ್ರೆಂಡ್ಸ್. ಈ ಈಗ ಡೈಲಿ ನಿಮಗೆ ಈಕಿಗೆ ನೋಡ್ಬೋದು ನೀವು ಕಿಟ್ಟಿಗೆ. ಸೊ ಕ್ಯೂಟಾಗಿ ಎಷ್ಟು ಪಿಟ್ಟಿಯಾಗಿ ಮಸ್ತ್ ಇದ್ದಾಳೆ ನೋಡ್ರಿ ಫ್ರೆಂಡ್ಸ್. ನಮಗಂತೂ ಫುಲ್ ಖುಷಿ ಆಯಿತು, ಎಲ್ಲರಿಗೂ ಖುಷಿ ಆಗಿತ್ತು. ನಿಮಗೆ ನೋಡಿ ಎಲ್ಲ ಖುಷಿ ಆಗಿತ್ತು ಅಂತ ಹೇಳಿ ಅನ್ಕೊತೀನಿ. ಕಿಟ್ಟಿಗೆ ಹಾಯ್ ಅಂತ ಹೇಳಮ್ಮಿ. ಹಾಯ್ ಹಾಯ್ ಎಲ್ಲ ಫ್ರೆಂಡ್ಸ್ಗೆ ಹಾಯ್. ಸೋ ಕ್ಯೂಟ್, ಭಾಳ ಪ್ರೀತಿ ಇದ್ದಾಳ್ರಿ. ಹಾಗಾಗಿ ಈಕಿನ ಹೆಸರು ನಾವು ಕಿಟ್ಟಿ ಅಂತ ಇಟ್ಟಿವಿ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ. ಎಂಡ್ ಮಾಡೋಣ. ಬಾಯ್ ಬಾಯ್ ಫ್ರೆಂಡ್ಸ್, ಬಾಯ್ ಅಂತ ಹೇಳಮ್ಮಿ. ಬಾಯ್ ಬಾಯ್. ಬಾ ಕೆಳಗಲೆ ಕೆಳಗಲೆ. ಈಗ ನೋಡಿ ಫ್ರೆಂಡ್ಸ್, ನಾವು ಕಿಟ್ಟಿಗೆ ಮತ್ತು ಮಿಶೋಲಿಂದ ಏನೇನು ಆರ್ಡರ್ ಮಾಡಿ ಅಂತ ಹೇಳಿ ಇದು ಇದ್ರದ್ದು ನಾಳೆ ಬ್ಲಾಗ್ ಸಿಗುತ್ತೆ ರೀ ಫ್ರೆಂಡ್ಸ್. ಈಗ ಇವತ್ತಿನ ಬ್ಲಾಗ್ ನೋಡಿದ್ದಕ್ಕೆ ತುಂಬ ನನಗಂತೂ ಇವತ್ತಿನ ಬ್ಲಾಗ್ನಲ್ಲಿ ಭಾಳ ಖುಷಿ ಆಯ್ತು ಫ್ರೆಂಡ್ಸ್. ಕಿಟ್ಟಿಗೆ ತೋರಿಸಿದ್ದಲ್ಲ, ಇದೆಲ್ಲ ನಾನು ಏನು ಆರ್ಡರ್ ಮಾಡೀನಿ ನಾಳೆ ಬ್ಲಾಗ್ನಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಎಲ್ಲರಿಗೂ ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊಂತೀನಿ. ಇಷ್ಟ ಆದರೆ ಏನು ಮಾಡ್ಬೇಕು ಗೊತ್ತಿತ್ತಲ್ಲ, ಇಷ್ಟ ಆದರೆ like, share, subscribe my channel. ಇಂಥದೇ ಒಳ್ಳೆ ಬ್ಲಾಗ್ನಲ್ಲಿ ಮತ್ತೆ ನಿಮಗೆ ನಿಮ್ಮ ಜೊತೆ ಸಿಗ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಬೆಲ್ಲೈಕನ್ಗೆ ಕ್ಲಿಕ್ ಮಾಡಿರಿ, ಬರೋದು ನೋಟಿಫಿಕೇಶನ್ ನಿಮಗೆ ಬರ್ತಾ ಇರುತ್ತೆ. ಇಂಥದೇ ಒಳ್ಳೆ ಕಾಮೆಂಟ್ ಮಾಡಿರಿ. ಮತ್ತು ಇವತ್ತಿನ ಬ್ಲಾಗ್ ನೋಡಿ ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊಂತೀನಿ. ನಮ್ಮದು cat ನೋಡಿದ್ರಿ ಕಿಟ್ಟಿಗೆ, ಅದನ್ನು ಹೆಂಗಿದೆ ಅಂತ ಹೇಳಿ ಅದನ್ನು ನನಗೆ ಕಾಮೆಂಟ್ ಮಾಡಿ, ಯಾರಿಗೆ ಇಷ್ಟ ಇದೆ ಅದನ್ನು ಹೇಳ್ರಿ. ಮತ್ತು ನಿಮ್ಗೆ ಏನು ಪ್ರಶ್ನೆ ಇದೆ ಅದು ಕಾಮೆಂಟ್ ಮಾಡಿ ಕೇಳ್ಬೋದು. ಓಕೆ ಫ್ರೆಂಡ್, ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊಂತೀನಿ ಫ್ರೆಂಡ್ಸ್. ನನಗೂ ಇವತ್ತಿನ ಬ್ಲಾಗ್ ಶೇರ್ ಮಾಡಿ ತುಂಬ ಖುಷಿ ಆಯಿತು.
ಮತ್ತು ನಮ್ಮ ಮನೆಯೊಳಗೆ ಮಕ್ಕಳು, ಹಸ್ಬೆಂಡ್ ಎಲ್ಲರೂ ಖುಷಿಯಾಗಿದ್ದಾರೆ, ಹ್ಯಾಪಿ ಆಗಿದ್ದಾರೆ. ಯಾಕಂದರೆ ಅದು cat ತೊಗೊಂಬಂದ್ರಲ್ಲ, ಹಾಗಾಗಿ ಅವ್ರಿಗೆ ಭಾಳ ಅಂದರೆ ಭಾಳ ಖುಷಿ ಆಗ್ಬಿಟ್ಟಿತ್ತು ಅವ್ರು. ಹಾಗಾಗಿ ಅವ್ರಿಗೆ ಅವ್ರ ಖುಷಿ ನನ್ನ ಖುಷಿ ಅಂತೇಳಿ ನಾನು ಸುಮ್ಮನೆ ಆದೆ. ಬಟ್ ನಾನು ತರಕ್ಕೆ ಬೇಡ ಅಂತ ಅಂದಿದ್ದೆ. ಎದಕ್ಕೆ ಬೇಡ ಅಂತಂದರೆ ಅದಕ್ಕೆ ಎಲ್ಲ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ. ಯಾಕಂದರೆ ನಾವು ಒಂದು ಸಲ ಹೊರಗೆ ಹೋಗಿರ್ತೀವಿ, ಒಂದು ಸಲ ಊರಿಗೆ ಹೋಗಿರ್ತೀವಿ. ಹಾಗಾಗಿ ಈಗ ಮನೇಲಿ ಯಾರು ನೋಡ್ಕೋಬೇಕಂತ ಹೇಳಿ ನಂಗೆ ಅದು ಒಂದು ಚಿಂತೆ ಆಗಿತ್ತು. ಹಾಗಾಗಿ ಅದಕ್ಕೂ ಬೇಡ ಅಂತಂದಿದ್ದೆ. ಮತ್ತು ನಾನು ಮಕ್ಕಳಿಗೋಸ್ಕರ ಮತ್ತು ಹಸ್ಬೆಂಡ್ಗೋಸ್ಕರ ಭಾಳ ಹಠ ಮಾಡಿದರು, ಭಾಳ ಇದು ಮಾಡಿದರು. ಹಾಗಾಗಿ ಅವ್ರಿಗೋಸ್ಕರ ನಾನು ತೊಗೊಂಬಂದ್ವಿ ಕ್ಯಾಟಿಗೆ. ಎಲ್ಲರಿಗೂ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ. ನಮ್ಗೆ ಎಷ್ಟು ನೋಡಿದರೆ ಎಷ್ಟು ಮುದ್ದಾಗಿ, ಎಷ್ಟು ಸ್ವೀಟಾಗಿ, ಎಷ್ಟು ಕ್ಯೂಟ್ ಆಗಿದ್ದಾರೆ. ಮತ್ತು ಇವತ್ತು ಮತ್ತು ಏನೇನು ಆರ್ಡ್ರ್ ಮಾಡ್ತೀನಿ, ಮತ್ತು ಈಗ ಕಿಟ್ಟಿಗೆ ತೊಗೊಂಬಂದ್ವಿ, ಅದ್ರ ಅದಕ್ಕೋಸ್ಕರ ಏನೇನು ಬೇಕಂತ ಹೇಳಿ ಎಲ್ಲ ನಾವು ತರಿಸ್ಬೇಕಾದ್ರೆ ಫ್ರೆಂಡ್ಸ್. ಮತ್ತು ಏನೇನು ತರಿಸ್ತೀನಿ ಅದೆಲ್ಲ ನಾನು ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ. ಇವತ್ತು ನಮ್ಮ ಕಿಟ್ಟಿಗೆ ನೋಡಿ ಎಲ್ಲರೂ ಖುಷಿಯಾಗಿದೆ ಅಂತೇಳಿ ಅನ್ಕೊತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲ ಎಂಡ್ ಮಾಡ್ತೀನಿ. ಮತ್ತೆ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ ಸಿಗೋಣ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರ್ರಿ, ತುಂಬ ಖುಷಿ ಆಗುತ್ತಾ. ಮತ್ತೆ ಸಿಗೋಣ ಇನ್ಶಾಲ್ಲ ಇಂಥದ್ದೇ ಒಳ್ಳೆ ಒಳ್ಳೆ ಬ್ಲಾಗ್ನಲ್ಲಿ. Okay, take care, bye friends.